ಕಾಂಗ್ರೆಸ್ನ ಹಿರಿಯ ನಾಯಕ kn rajanna ಅವರನ್ನ ಸಂಪುಟದಿಂದ ಹೊರಹಾಕುವಂತೆ ಹೈಕಮಾಂಡ್ ಸೂಚನೆ ಕೊಟ್ಟು ಹೊರಹಾಕಿಸಿರಬಹುದು. ಆದರೆ ಮಾಜಿ ಮಂತ್ರಿ ರಾಜಣ್ಣ ಈ ಘಟನೆಯನ್ನ ಯಾವುದೇ ಕಾರಣಕ್ಕೂ ಸಹಿಸಿಕೊಳ್ಳುವುದೂ ಇಲ್ಲ, ಅದೇ ರೀತಿ ಸಮಾಧಾನ ಮಾಡಿಕೊಳ್ಳುವುದೂ ಇಲ್ಲ. ಹೈಕಮಾಂಡ್ಗೆ ಸೆಡ್ಡು ಹೊಡೆಯೋದಕ್ಕೆ ಆ ಕ್ಷಣದಿಂದಲೇ ಯೋಚಿಸ್ತಿದ್ದಾರೆ.
ಸಂಪುಟದಿಂದ kn rajanna kick out. ವಜಾಗೊಂಡ ಸಚಿವ ರಾಜಣ್ಣ ಮುಂದಿನ ನಡೆ ನಿಗೂಢ. ಕಾಂಗ್ರೆಸ್‌ನಲ್ಲಿ ರೆಬೆಲ್ ಆಗ್ತಾರಾ kn rajanna? ರಾಜ್ಯ ಕಾಂಗ್ರೆಸ್ನ ಹಿರಿಯ ನಾಯಕ ಹಾಗೂ ನೇರ ನೇರ ಮಾತನಾಡುವ kn rajanna ಅವರನ್ನ ಹೈಕಮಾಂಡ್ ಸೂಚನೆಯಂತೆ ಸಿಎಂ ಸಿದ್ದರಾಮಯ್ಯ ಕಿಕ್ಔಟ್ ಮಾಡಿದ್ದಾರೆ. ಅದರಲ್ಲೂ ರಾಜಣ್ಣ ಅವರ ರಾಜೀನಾಮೆ ಸ್ವೀಕರಿಸದೆ ಹೈಕಮಾಂಡ್ ಕಿಕ್ಔಟ್ ಮಾಡಲು ಸೂಚನೆ ಕೊಟ್ಟ ಬೆನ್ನಲ್ಲೇ ರಾಜಭವನಕ್ಕೆ ಸಿಎಂ ಸಿದ್ದರಾಮಯ್ಯ ಸಂದೇಶ ರವಾನೆ ಮಾಡಿದರು. ಅದರ ಬಳಿಕ ರಾಜಭವನದಿಂದ ಅಧಿಕೃತವಾಗಿ ಸಂಪುಟದಿಂದ ಕೈಬಿಟ್ಟ ಬಗ್ಗೆ ಮಾಹಿತಿ ಬಂತು. ಆದರೆ ಇದಕ್ಕೆ ರಾಜಣ್ಣ ಹಾಗೂ ರಾಜೇಂದ್ರ ಭಾರಿ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಮುಂದಿನ ದಾರಿಯ ಬಗ್ಗೆಯೂ ಚಿಂತಿಸಿದ್ದಾರೆ. ರಾಜಣ್ಣ ಜನತಾ ಪರಿವಾರದಿಂದ ರಾಜಕೀಯ ಆರಂಭ ಮಾಡಿದವರು. ಮೊದಲು ಜನತಾದಳದಲ್ಲಿದ್ದು ದೇವೇಗೌಡರ ವಿರುದ್ಧ ನೇರ ನೇರ ಮಾತನಾಡಿ ಪಕ್ಷದಿಂದ ಉಚ್ಚಾಟನೆಗೊಂಡಿದ್ರು. ಹಲವು ವರ್ಷಗಳ ಬಳಿಕ ಅದೇ ಪಕ್ಷದಿಂದ ರಾಜಕೀಯ ಶುರು ಮಾಡಿದ್ರು. ಬಳಿಕ ಕಾಂಗ್ರೆಸ್ ಸೇರ್ಪಡೆಯಾಗಿ ಕಾಂಗ್ರೆಸ್ನ ವಿಎಸ್ ಉಗ್ರಪ್ಪ ನಡುವೆ ಜಿದ್ದಿನ ರಾಜಕೀಯ ಮಾಡಿ ಕಾಂಗ್ರೆಸ್ನಿಂದ ಉಚ್ಚಾಟನೆಗೊಂಡಿದ್ರು. ಹಲವು ವರ್ಷಗಳ ಕಾಲ ಕಾಂಗ್ರೆಸ್ನಿಂದ ದೂರವಿದ್ದ ರಾಜಣ್ಣ ಜಿ ಪರಮೇಶ್ವರ್ ಕೆಪಿಸಿಸಿ ಅಧ್ಯಕ್ಷರಾದ ಬಳಿಕ ಕಾಂಗ್ರೆಸ್ ಸೇರ್ಪಡೆಯಾದರು. ಅಂದಿನಿಂದಲೂ ಕಾಂಗ್ರೆಸ್ ಗುರುತಿಸಿಕೊಂಡ ಸಿದ್ದರಾಮಯ್ಯ ಆಪ್ತ ಬಣದಲ್ಲಿ ಗುರುತಿಸಿಕೊಂಡಿದ್ದ ರಾಜಣ್ಣ 2 ಬಾರಿ ಸಚಿವರಾದರು. ಇದೀಗ ಮತಗಳ್ಳತನಕ್ಕೆ ಸಂಬಂಧಿಸಿದಂತೆ ಹೇಳಿಕೆ ನೀಡಿರುವ ರಾಜಣ್ಣ ಅವರನ್ನ ಕಾಂಗ್ರೆಸ್ ಹೈಕಮಾಂಡ್ ಸೂಚನೆಯಂತೆ ಸಿಎಂ ಸಿದ್ದರಾಮಯ್ಯ ಕಿಕ್ಔಟ್ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷದಿಂದ ವಜಾಗೊಂಡಿರುವ kn rajanna Congress high command ಈ ನಿರ್ಧಾರವನ್ನ ಅಷ್ಟು ಸುಲಭವಾಗಿ ತೆಗೆದುಕೊಳ್ಳುವುದಿಲ್ಲ. ಮುಂದೆ ಮಹತ್ವದ ರಾಜಕೀಯ ನಿರ್ಧಾರ ತೆಗೆದುಕೊಂಡರೂ ಅಚ್ಚರಿಯಿಲ್ಲ. Maruti Pavagad, guarantee news, Bengaluru.